ಕೊಡಗಿನ ವಿವಿಧೆಡೆ ಬಿರುಸಿನ ಮತದಾನ ನಡೆದಿದೆ. ಕುಶಾಲನಗರ ವ್ಯಾಪ್ತಿಯಲ್ಲಿ ಶಾಂತಿಯುತ ಮತದಾನವಾಗಿದ್ದು, ಬೆಳಗ್ಗಿನಿಂದ ಮಧ್ಯಾಹ್ನದವರೆಗೆ ಉತ್ಸಾಹದಿಂದ ಮತದಾನ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿದ್ದ ದೃಶ್ಯ ಕಂಡುಬಂತು. ಮಧ್ಯಾಹ್ನದ ಹೊತ್ತಿನಲ್ಲಿ ಬಿಸಿಲಿನ ತಾಪ ಹೆಚ್ಚಿದ್ದ ಕಾರಣ ಮಂದಗತಿಯಲ್ಲಿ ಮತದಾನ ಸಾಗಿತು. ಸಂಜೆಯ ವೇಳೆಗೆ ವೋಟಿಂಗ್ ಕೊಂಚ ಚುರುಕುಗೊಂಡಿತು. ದೈಹಿಕವಾಗಿ ಸಮರ್ಥರಾಗಿರುವ ಕೆಲವರು ಮತದಾನ ಮಾಡಲು ನಿರಾಸಕ್ತಿ ತೋರಿದರೆ, ವೃದ್ಧರು, ವಿಶೇಷ ಚೇತನರು ಅತ್ಯುತ್ಸಾಹದಿಂದ ಖುದ್ದು ಮತಗಟ್ಟೆಗೆ ಆಗಮಿಸಿ ತಮ್ಮ ಹಕ್ಕು ಚಲಾಯಿಸಿದ್ರು. ಅಪೂರ್ವ ಎಂಬ ಯುವತಿ ಮೊದಲ ಬಾರಿ ಮತದಾನ ಮಾಡಿ ಖುಷಿ ಹಂಚಿಕೊಂಡರು.
ನನ್ನ ಹೆಸರು ಅಪೂರ್ವ and this is my first voting. And ನಿಮ್ಮ ಹಕ್ಕು ಚಲಾಯಿಸಿ ವೋಟ್ ಮಾಡೋ ಮುಖಾಂತರ ತುಂಬ ಖುಷಿ ಆಗ್ತಿದೆ. ನಮಗೆ ಯಾರು ಬೇಕಾದ್ರೂ ನಾವು ಚೂಸ್ ಮಾಡ್ಕೊಳ್ಳೋಕೆ ನಮಗೆ ರೈಟ್ಸ್ ಕೊಟ್ಟಿದ್ದಾರೆ, ಸೊ ಯುಟಿಲೈಸ್ ಮಾಡ್ಕೋಬೇಕು.
ಸೋಮವಾರಪೇಟೆ ತಾಲೂಕಿನ ಆಲೂರು ಸಿದ್ದಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಾಲಂಬಿ ಮತಗಟ್ಟೆಯನ್ನು ಸಾಂಪ್ರದಾಯಿಕ ಶೈಲಿಯಲ್ಲಿ ವಿನ್ಯಾಸಗೊಳಿಸಲಾಗಿತ್ತು. ಬುಡಕಟ್ಟು ಜನಾಂಗದ ನೃತ್ಯದ ಚಿತ್ರಗಳನ್ನು ಅಳವಡಿಸಲಾಗಿತ್ತು. ಬಿದಿರು ಮತ್ತಿತರ ವಸ್ತುಗಳನ್ನು ಬಳಸಿ ದ್ವಾರವನ್ನು ನಿರ್ಮಿಸಲಾಗಿದ್ದು, ದೂರದಿಂದಲೇ ಮತದಾರರನ್ನು ಆಕರ್ಷಿಸುವಂತಿತ್ತು. ಮೊದಲ ಬಾರಿ ಮತ ಚಲಾಯಿಸಿದ ಪೂರ್ಣಿ ಜಗದೀಶ್ ತಮ್ಮ ಅನುಭವ ಹಂಚಿಕೊಂಡರು.
ನನ್ನ ಹೆಸರು ಪೂರ್ವಿ ಜಗದೀಶ್. ನಾನು ಮೊದಲ ಬಾರಿ ಮತದಾನ ಮಾಡಿದ್ದೇನೆ. ಅನುಭವ ತುಂಬ ಚೆನ್ನಾಗಿತ್ತು. ಎಲ್ಲರೂ ದೇಶದ ಅಭಿವೃದ್ಧಿಗಾಗಿ ಮತ ಚಲಾಯಿಸುವುದು ಹಕ್ಕು. ಹಾಗಾಗಿ ನಾನು ಮಂಗಳೂರಿಂದ ಇಲ್ಲಿಗೆ ಬಂದು, ಶನಿವಾರ ಸಂತೆಗೆ ಬಂದು ಮತದಾನವನ್ನು ಮಾಡಿದ್ದೇನೆ.
ಕೊಡ್ಲಿಪೇಟೆ ಕಲ್ಲುಮಠದ ಶ್ರೀ ಮಹಂತ ಸ್ವಾಮೀಜಿಗಳು ಕೊಡ್ಲಿಪೇಟೆಯ ಮತಗಟ್ಟೆಯಲ್ಲಿ ತಮ್ಮ ಹಕ್ಕು ಚಲಾವಣೆ ಮಾಡಿದ್ರು. ಸೋಮವಾರಪೇಟೆ ತಾಲೂಕಿನ ಬಳಗುಂದ ಬೂತ್ನಲ್ಲಿ ಎಂಬತ್ತಾರು ವರ್ಷ ಪ್ರಾಯದ ರಾಮು ಎಂಬವರು ಮತದಾನ ಮಾಡಿದ್ರು. ಮನೆಯಲ್ಲೇ ಕುಳಿತು ಅಂಚೆ ಮತದಾನಕ್ಕೆ ಅವಕಾಶವಿದ್ದರೂ ಕೂಡ ಮತಗಟ್ಟೆಗೆ ಆಗಮಿಸಿ ವೋಟ್ ಹಾಕುವ ಮೂಲಕ ಇತರರಿಗೆ ಮಾದರಿಯಾದರು. ಇನ್ನು ಕುಶಾಲನಗರ ತಾಲೂಕಿನ ವಾಲ್ನೂರು ಪಂಚಾಯಿತಿಯ ಅಬ್ಬೆತ್ಮಂಗಲ ಗ್ರಾಮದಲ್ಲಿ ನಲವತ್ತಕ್ಕೂ ಹೆಚ್ಚು ಕಾರ್ಯಕರ್ತರು ಮತದಾನದ ದಿನವೇ ಬಿಜೆಪಿ ತೊರೆದು ಕಾಂಗ್ರೆಸ್ ಸೇರ್ಪಡೆಗೊಂಡರು. ಮಡಿಕೇರಿ ಬ್ಲಾಕ್ ಕಾಂಗ್ರೆಸ್ ಕಾರ್ಯದರ್ಶಿ ದೋಲ್ಪಡಿ ಯಶ್, ಕುಶಾಲನಗರ ಬ್ಲಾಕ್ ಕಾರ್ಯದರ್ಶಿ ಉಳುವಾರನ ಪವಿತ್ರ ಹಾಗೂ ಪಕ್ಷದ ವಕ್ತಾರ ಪಪ್ಪು ತಿಮ್ಮಯ್ಯ ನೇತೃತ್ವದಲ್ಲಿ ಕಾಂಗ್ರೆಸ್ ಸೇರ್ಪಡೆಗೊಂಡರು. ಒಟ್ನಲ್ಲಿ ಜಿಲ್ಲಾದ್ಯಂತ ವೋಟಿಂಗ್ ಪ್ರಕ್ರಿಯೆ ಭರದಿಂದ ಸಾಗಿದ್ದು, ಮತದಾರರು ಮತದಾನ ಮಾಡಿ ಜನತಂತ್ರದ ಹಬ್ಬಕ್ಕೆ ಸಾಕ್ಷಿಯಾದರು.